ತಾಲೂಕು ಆಡಳಿತ ವತಿಯಿಂದ ಎಸ್ಎಸ್ಎಲ್ಸಿ ಪರೀಕ್ಷೆಗೆ ಹಾಜರಾಗುವ ವಿದ್ಯಾರ್ಥಿಗಳಿಗೆ ಗುಲಾಬಿ ಹೂ ನೀಡುವ ಮೂಲಕ ಸ್ವಾಗತಿಸಿ ಪರೀಕ್ಷೆಯನ್ನು ಅತ್ಯಂತ ಸಂಭ್ರಮದಿಂದ ಬರೆದು ಯಶಸ್ವಿಯಾಗಿ ಎಂದು ಶುಭ ಹಾರೈಸಲಾಯಿತು. ವಿದ್ಯಾರ್ಥಿಗಳಿಗೆ ಗುಲಾಬಿ ಹೂ ನೀಡಿ ಶುಭ ಹಾರೈಸಿದ ತಹಸೀಲ್ದಾರ್ ಸೌಮ್ಯ ಅವರು, ಪರೀಕ್ಷೆ ಭಯ ಬೇಡ, ಹಬ್ಬದಂತೆ ಸಂಭ್ರಮಿಸಿ ಬರೆಯಿರಿ ಎಂದು ಆತ್ಮಸ್ಥೈರ್ಯ ತುಂಬಿದ್ರು. ಈ ಸಂದರ್ಭದಲ್ಲಿ ಬಿಇಒ ಕೆಪಿ ನಾರಾಯಣ, ಬಿಆರ್ಸಿ ಬಾಲರಾಜ್, ತಾಲೂಕು ದೈಹಿಕ ಶಿಕ್ಷಣಾಧಿಕಾರಿ ನಿಂಗಯ್ಯ, ಶಿಕ್ಷಕರಾದ ರಂಗಸ್ವಾಮಿ, ಯೋಗೇಶ್ವರ್ ಇತರರು ಇದ್ದರು.
ಅಂತ ಹೇಳ್ತಾರೆ. ಈ ಎಕ್ಸಾಮ್ಸಲ್ಲಿ ಏನು ಎಕ್ಸಾಮ್ ಏನು ಮಾರ್ಕ್ಸ್ ತಗೋತಾರೆ, ಮಾರ್ಕ್ಸೇ ಇಂಪಾರ್ಟೆಂಟ್ ಅಲ್ಲ. ಎಸ್ ಎಲ್ ಸಿ ಮಾರ್ಕ್ಸ್ ಮೇಲೆ ಓದೋರು ಎಲ್ಲರಿಗೂ ಏನು ಇದಾಗಲ್ಲ. ಆದರೂ ಕೂಡ ನೀವೆಲ್ಲರೂ ಪರೀಕ್ಷೆನ ಫೇಸ್ ಮಾಡ್ತಾ ಇದ್ದೀರಾ. ತಾವೆಲ್ಲರೂ ಕೂಡ ಆತ್ಮಸ್ಥೈರ್ಯದಿಂದ ಎಕ್ಸಾಮ್ನ ಫೇಸ್ ಮಾಡಲಿ, ಒಳ್ಳೆ ಮಾರ್ಕ್ಸ್ ತಗೊಂಡು ಪರ್ಸೆಂಟೇಜ್ ತಗೊಂಡು ಪಾಸ್ ಆಗಲಿ ಅಂತ ಹೇಳ್ತಾ, ನಮ್ಮ ಜಿಲ್ಲೆಯಲ್ಲಿ, ನಮ್ಮ ಇಡೀ ಜಿಲ್ಲೆಯಲ್ಲಿ ನಮ್ಮ ARKALGUD ಅತಿ ಹೆಚ್ಚು ಪಾಸಾದವರ ಸಂಖ್ಯೆಯಲ್ಲಿ ಪ್ರಥಮವಾಗಿರಲಿ ಅಂತ ನಾನು ಹಾರೈಸ್ತಾ ನಿಮ್ಮೆಲ್ಲರಿಗೂ ಕೂಡ ಎಸ್ ಎಲ್ ಸಿ ಪರೀಕ್ಷೆಗಳಿಗೆ ಸ್ವಾಗತನ ಕೊಡ್ತಿದ್ದೀನಿ. ಎಲ್ಲರಿಗೂ ಆಲ್ the best. ಚೆನ್ನಾಗಿ ಬರೀರಿ, ಒಳ್ಳೇದಾಗ್ಲಿ ತಮ್ಮೆಲ್ಲರಿಗೂ.
ಕ್ಲಾಪ್ಸ್ ಹೊಡೀರೋ.
ಮುಳ್ಳೈತೆ.
ಬನ್ನಿ. ಬಾಲರಾಜ್ ಸರ್ಗೆಲ್ಲ ಒಂದು ಕೊಡಿಸಿ. ಇಲ್ಲ, ಹುಡುಗಿರಿಗೆ ಬಿಡ್ತಾವ್ರೆ ಸರ್ ಅವರೇ, ಅವ್ರು ಗೊತ್ತಿಲ್ಲ.